ಹಾಯ್, ನನ್ನ ಪ್ರೀತಿಯ ಸಮಸ್ತ ಕನ್ನಡಿಗರಿಗೆ ನನ್ನ ನಮಸ್ಕಾರಗಳು. ಇವತ್ತಿನ ವಿಷಯ ಏನಂದರೆ, ಒಂದು ಮೂರು ದಿವಸದಿಂದ ನೀವು ನೋಡ್ತಾ ಇರ್ಬೋದು, ಆಶಾ ಕಾರ್ಯಕರ್ತರು ಧರಣಿ ಮಾಡ್ತಾಯಿದ್ದಾರೆ. ಸೌಜನ್ಯಕ್ಕಾದರೂ ಒಬ್ಬರು ಹೋಗಿ ಅವ್ರನ್ನ ಮಾತಾಡ್ಸಿದಾರ? ಪಾಪ ಮಕ್ಕಳನ್ನ ಹಿಡ್ಕೊಂಡು ಚಳಿಯಲ್ಲಿ ಬಾತ್ರೂಮ್ ವ್ಯವಸ್ಥೆ ಇಲ್ಲ, ಶೌಚಾಲಯ ವ್ಯವಸ್ಥೆ ಇಲ್ಲ, ಹೇಗೆ ಧರಣಿ ಮಾಡ್ತಾಯಿದ್ದಾರೆ ಈ ಚಳಿಯಲ್ಲಿ? ನಾವು ಮನೇಲಿ ಮಲಗಿದ್ರೇ ಇಷ್ಟು ಚಳಿ ಇದೆ. ಪಾಪ ಅವರು ಎಲ್ಲೆಲ್ಲಿ ಎಷ್ಟೋ ದೂರದ ಊರುಗಳಿಂದ ಬಂದು ಧರಣಿ ಮಾಡ್ತಾಯಿದ್ದಾರೆ. ಏನು ಕೇಳ್ತಾಯಿದ್ದಾರೆ? ಸಂಬಳ ಜಾಸ್ತಿ ಮಾಡಿರಿ ಅಂತ. ನಿಮಗೆ ಕೊರೋನಾ ಮಾರಿ ಗೊತ್ತಿರ್ಬೋದು, ಅದು ಬಂದಾಗ ಮನೆ ಮನೆಗೆ ಹೋಗಿ ಲಸಿಕೆ ಹಾಕಿದ್ದಾರೆ. ಅವ್ರ ಜೀವನ ಲೆಕ್ಕಿಸದೆ, ಅವ್ರ ಮನೆಯವ್ರ ಜೀವನ ಲೆಕ್ಕಿಸದೆ ಎಷ್ಟು ಕೆಲಸ ಮಾಡಿದ್ದಾರೆ. ಒಂದು ಪೋಲಿಯೋ ಅಂತ ಬಂದರೆ ಇಡೀ ಮನೆಗೆ ಹೋಗಿ ಲಸಿಕೆ ಹಾಕ್ತಾರೆ. ಎಷ್ಟೆಷ್ಟು ದೂರ ದೂರ್ಗೆ ಹೋಗ್ತಾರೆ, ಯಾವ ಹಳ್ಳಿಗಳಿಗೆ ತಿರುಗಾಡ್ತಾರೆ, ಬೇರೆ ಕಾಲಲ್ಲೇ ಓಡಾಡ್ತಾರೆ. ಏನು ಅವ್ರಿಗೇನು ಎ ಸಿ ಕಾರ್ಗಳು ಕೊಟ್ಟಿಲ್ಲ, ಇಲ್ಲ ಸರ್ಕಾರದಿಂದ ಯಾವುದೇ ಫೆಸಿಲಿಟಿ ಇರೋಲ್ಲ. ಅವ್ರು ನಡ್ಕೊಂಡೋಗಿ ಅವ್ರ ಕೆಲಸ ಮಾಡ್ತಾರೆ. ಮತ್ತು ಅಂಗನವಾಡಿಗಳಲ್ಲಿ ಮಕ್ಕಳನ್ನ ನೋಡ್ಕೊಳೋದು, ಎಷ್ಟು ಕೆಲಸ ಮಾಡ್ತಾರೆ ಅವ್ರು ಆಶಾ ಕಾರ್ಯಕರ್ತರು. ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಾಗಲಿ ಎಲ್ಲ ಕಡೆ ಕೆಲಸ ಮಾಡ್ತಾರೆ ಅವ್ರು. ಕನಿಷ್ಠ ಒಂದು ಎರಡು ಮೂರು ವರ್ಷದಿಂದ ಇದು ನಡೀತಾನೇ ಇದೆ. ಸೌಜನ್ಯಕ್ಕೆ ಒಬ್ಬ ಮಂತ್ರಿ ಗೆಲ್ಸಿದ್ದೀರ, ಅಷ್ಟು ಜನನ ಬಂದು ಏನು ಜಾಸ್ತಿ ಮಾಡಬೇಕಾ, ಏನು ಬೇಕು ಏನು ಬೇಡ ಕೇಳೋ ಒಂದು ಪರಿಜ್ಞಾನವೂ ಇಲ್ಲ. ಎಂಥ ಮುಟ್ಟಾಳರನ್ನ ನಾವು ಆರಿಸಿದ್ದೀವಿ ಅಂತ ನಮಗೆ ಬೇಜಾರಾಗುತ್ತೆ. ಮೂರು ವರ್ಷದಿಂದ ಮೊನ್ನೆ ನೋಡಿದ್ವಿ, ಇವ್ರದ್ದು ಎಮ್ ಎಲ್ ಎಗಳ್ದು, ಸ್ಪೀಕರ್ದು, ಅವ್ರದ್ದೆಲ್ಲ ಸಂಬಳಗಳು, ಅವರು ಕೊಡ್ತಿರೋ ಫೆಸಿಲಿಟಿಗಳು. ಇಪ್ಪತ್ತು ಸಾವಿರ ಮೊಬೈಲ್ ಬಿಲ್ಲಂತೆ, ಒಂದು ಕಾಲು ಲಕ್ಷ, ಎಷ್ಟು ಇಪ್ಪತ್ತು ಲೀಟ್ರು ಪೆಟ್ರೋಲಂತೆ, ಒಂದು ಕಾಲು ಲಕ್ಷ ಸಂಬಳ ಅಂತೆ. ಏನು ಕೆಲಸ ಮಾಡ್ತಾಯಿದ್ದೀರ ನೀವು? ಅರ್ಥ ಆಗಲ್ಲ. ಕೆಲಸ ಮಾಡೋರಿಗೆ ದುಡ್ಡು ಕೊಡೋಕ್ಕೆ ನಿಮ್ಮ ಕೈಯಲ್ಲಿ ಆಗಲ್ಲ ಅಂದರೆ ಇನ್ನೇನು ಹೇಳಬೇಕು? ಹಾಂ, ಅಟ್ಲೀಸ್ಟು ಹತ್ತು ಸಾವಿರ ಹದಿನೈದು ಸಾವಿರ ಆಗಲ್ಲ, ಎಂಟು ಸಾವಿರ ಇರೋದನ್ನು ಹನ್ನೆರಡು ಸಾವಿರನಾದರೂ ಮಾಡ್ಬೋದು ತಾನೆ. ಎಷ್ಟು ವರ್ಷದಿಂದ ಅವ್ರು ಕೇಳ್ತಾ ಇದ್ದಾರೆ, ಒಂದು ಮೂರು ನಾಲ್ಕು ಸಾವಿರ ಜಾಸ್ತಿ ಕೊಡೋಕ್ಕಾಗಲ್ವ ನಿಮಗೆ? ನಿಮಗಿನ್ನ ಬೆಟರ್ ಕೆಲಸ ಮಾಡ್ತಾರೆ ಅವರು. ನಡ್ಕೊಂಡು ಓಡಾಡ್ಕೊಂಡು ಎಲ್ಲ ಹಳ್ಳಿಗಳಲ್ಲಿ ಕಾಲ್ನಡಿಗೆಯಲ್ಲೇ ಓಡಾಡ್ಕೊಂಡು ಮಾಡ್ತಾರೆ. ನಿಮ್ಮ ಥರ ನೂರು ಜನ ಇನ್ನೂರು ಜನ ಹಿಂದೆ ಹಾಕ್ಕೊಂಡು ಕಾರ್ಗಳಲ್ಲಿ ಓಡಾಡೋದಿಲ್ಲ. ಅವ್ರಿಗೆಲ್ಲ ಕೊಡಿಸ್ಕೊಂಡು ನಿಮ್ಮನ್ನು ಒಬ್ಬರನ್ನ ಗೆಲ್ಸಿದ್ರೆ ನೂರೈವತ್ತು ಜನನ ಕರ್ಕೊಂಡು ಓಡಾಡ್ತೀರ. ಯಾರ್ದು ದುಡ್ಡುಗಳು ಅವೆಲ್ಲ? ಇಲ್ಲ ಅವ್ರಿಗೆ ಏನು ಮಾಡೋಕೆ ಕರ್ಕೊಂಡು ಹೋಗ್ತೀರಾ? ನಿಮ್ಮನ್ನ ಗೆಲ್ಸಿರೋದಾ ಇಲ್ಲ ಅವ್ರು ನೂರೈವತ್ತು ಜನನ ಗೆಲ್ಸಿರೋದಾ ವಿಧಾನಸೌಧಕ್ಕೆ ಕಳ್ಸೋಕ್ಕೆ? ನಿಮಗೆ ಕೊಟ್ಟಿರೋ ಕೆಲಸ ನೀವು ಮಾಡಬೇಕು. ಇಪ್ಪತ್ತು ಸಾವಿರ ಮೊಬೈಲ್ ಬಿಲ್ ಬೇಕಾ? ವರ್ಷಕ್ಕೆ ಸಾವಿರ ರೂಪಾಯಿ ಕೊಟ್ಟರೆ ಅನ್ಲಿಮಿಟೆಡ್ ಕೊಡ್ತಾ ಇದ್ದಾರೆ, ವರ್ಷ ಪೂರ್ತಿ ಮಾತಾಡ್ಬೋದು. ಹಾಂ, ಎರಡು ಸಾವಿರದ ಏಳ್ನೂರು ಮೂರು ಸಾವಿರದ ಒಳಗೆ ಇರುತ್ತದು ಜಾಸ್ತಿ ಅಂದರೆ ವರ್ಷಕ್ಕೆ. ಇಪ್ಪತ್ತು ಸಾವಿರ ತಿಂಗ್ಳಿಗೆ ನಿಮಗೆ ಮೊಬೈಲ್ ಬಿಲ್ ಬೇಕು. ಅನ್ಲಿಮಿಟೆಡ್ ಹಾಕ್ಸ್ಕೊಂಡ್ರೆ ನಿಮ್ಗೇನು ಮಾಡೋಕ್ಕಾಗಲ್ವ? ಎಲ್ಲ ಕಡೆಯೂ ಅನ್ಲಿಮಿಟೆಡೇ ಇರುತ್ತೆ. ಇಡೀ ಕರ್ನಾಟಕದಲ್ಲಿ ನೀವು ಎಲ್ಲಿ ಬೇಕಾದರೂ ಮಾತಾಡ್ಬೋದು.
ಎಷ್ಟು ದುಡ್ಡು ವೇಸ್ಟ್ ಮಾಡ್ತೀರಾ? ಆ ದುಡ್ಡಲ್ಲಿ ಅವ್ರಿಗೊಂದು ನಾಲ್ಕು ಸಾವಿರ ಗೌರವಧನ ಕೊಡೋಕ್ಕಾಗಲ್ಲ ಅಂದರೆ ಇನ್ನೇನು ಹೇಳು? ಅಷ್ಟು ಕೆಲಸ ಮಾಡೋರಿಗೆ ದುಡ್ಡು ಕೊಡೋಕ್ಕಾಗಲ್ಲ ಅಂದರೆ ಫಸ್ಟು ನಮ್ಮ ರಾಜ್ಯದ ಜನನ ಅವ್ರಿಗೆ ಮಾಡ್ತಿರೋ ಕೆಲಸಕ್ಕೆ ಗೌರವ ಕೊಡಿ, ಅವ್ರಿಗೆ ಪ್ರೋತ್ಸಾಹಧನ ಕೊಡಿ. ಆ ಕೆ ಎಸ್ ಆರ್ ಟಿ ಸಿಯವರು ಮಾಡ್ತಾಯಿದ್ದಾರೆ, ಇವರು ಮಾಡ್ತಾಯಿದ್ದಾರೆ. ಎಷ್ಟು ವರ್ಷದಿಂದ ಮಾಡ್ತೀವಿ ಮಾಡ್ತೀವಿ, ಬೆಣ್ಣೆ ಸವರ್ತೀರ, ಕಳಿಸ್ತೀರ. ಅದು ಯಾರು ನಿಮ್ಮ ಹತ್ರ ಬಂದು ಮಾತಾಡ್ತಾರೋ, ಏನು ಒಪ್ಕೊಂಡು ಹೋಗ್ತಾರೋ ಒಂದು ಗೊತ್ತಿಲ್ಲ. ಫಸ್ಟು ಅವ್ರಿಗೆಲ್ಲ ಗೌರವಧನನ ಜಾಸ್ತಿ ಮಾಡಿ. ಎಷ್ಟು ಕೆಲಸ ಮಾಡ್ತಾರೋ ಅವರು, ಎಷ್ಟು ದೂರ ದೂರಗಳಿಂದ ಬಂದಿದ್ದಾರೆ, ಚಿಕ್ಕ ಚಿಕ್ಕ ಮಕ್ಕಳಿದ್ದಾರೆ, ಎಷ್ಟು ಚಳಿ ಇದೆ, ಚಳಿನೂ ಲೆಕ್ಕಿಸ್ದಲೇ ಧರಣಿ ಮಾಡ್ತಾಯಿದ್ದಾರೆ. ಸೌಜನ್ಯಕ್ಕಾದರೂ ಹೋಗಿ ಮಾತಾಡಿಸಿ, ಅವ್ರಿಗೇನಿದೆ ಅದು ಸಂಬಳ ಜಾಸ್ತಿ ಮಾಡಿ. ನಿಮ್ಗೆ ಆಗಲ್ಲ ಅಂದರೆ ಮನೆಗೆ ಹೋಗ್ಬಿಡಿ. ಸುಮ್ಮನೆ ಯಾಕೆ ಗೆಲ್ತೀರಾ, ಇವೆಲ್ಲ ಮಾಡ್ತೀರಾ? ಸುಮ್ಮನೆ ಫ್ರೀ ಕೊಡ್ತೀನಿ ಫ್ರೀ ಕೊಡ್ತೀನಿ ಅಂತ ಹೇಳ್ತೀರಾ. ಒಂದು ಪಕ್ಷನಾದರೂ ಈ ಥರ ಹೇಳೋ ಕೆಲಸಗಳ್ನ ಮಾಡ್ತೀರಾ? ಜನ್ರಿಗೆ ಆಗಂಥದ್ದು ಏನಾದರೂ ಮಾಡಿದ್ದೀರಾ ಹೇಳಿ? ಅವ್ರ ಪಾಪ ಚಳಿ ಬಿಸಿಲು ಗಾಳಿ ಅಂದಲೇ ಕುತ್ಕೊಂಡು ಧರಣಿ ಮಾಡ್ತಾಯಿದ್ದಾರೆ, ಚಿಕ್ಕ ಚಿಕ್ಕ ಮಕ್ಕಳನ್ನ ಕರ್ಕೊಂಡು. ನಿಮಗೇನು ಬುದ್ಧಿ ಇದೆಯೋ ಇಲ್ವೋ ಗೊತ್ತಿಲ್ಲ. ಫಸ್ಟು ಹೋಗಿ ಅವ್ರಿಗೇನಿದೆ ಕೇಳಿ, ಆ ಗೌರವಧನ ಜಾಸ್ತಿ ಮಾಡಿ. ಎಷ್ಟು ವರ್ಷದಿಂದ ಹೇಳ್ತಾ ಇದ್ದೀರಾ? ಇಲ್ಲ ಅಂದರೆ ಆಗಲ್ಲ ಅಂದರೆ ಬಿಟ್ಟೋಗಿ. ಏನು ಕೆಲಸ ಮಾಡ್ತೀರಾ ಅಂತ ಗೊತ್ತಿಲ್ಲ. ಅವ್ರೇನು ಲಕ್ಷಾಂತರ ರೂಪಾಯಿ ಕೇಳ್ತಾವ್ರಾ? ಒಂದು ನಾಲ್ಕೈದು ಸಾವಿರ ಜಾಸ್ತಿ ಮಾಡಿ ಅಂತವ್ರೆ. ಬಸ್ಸುಗಳಿಂದ ಹೋಗಬೇಕು, ಎಷ್ಟೆಷ್ಟು ದೂರ ಹೋಗಬೇಕು, ಬಸ್ ಚಾರ್ಜಿಗೆ ಬೇಕಾಗುತ್ತೆ, ಆಟೋದಲ್ಲಿ ಓಡಾಡೋಕೆ ಬೇಕಾಗುತ್ತೆ. ಅವ್ರಿಗೂ ಮನೆ ಇರುತ್ತೆ, ಅವರು ಒಂದು ನಾಲ್ಕೈದು ಸಾವಿರ ಉಳಿದ್ರೆ ಏನೋ ಒಂದಕ್ಕೆ ಅವ್ರಿಗೂ ಉಪಯೋಗ ಆಗುತ್ತೆ. ಕೆಲಸ ಮಾಡೋರಿಗೆ ಕೊಡಲ್ಲ. ಕರೋನಾ ಬಂದಾಗ ಒಂದು ಮನೆಗೆ ಹೋಗಿ ನೋಡಿದ್ದೀರೋ ಇಲ್ವೋ ನೀವು? ಸುಮ್ಮನೆ ಎಲ್ಲ ಕೂತ್ಕೊಂಡು ಮಾಡಿದ್ದೀರಾ. ಅವ್ರು ಇಡೀ ಮನೆಗೆ ಹೋಗಿದ್ದಾರೆ ತಮ್ಮ ಜೀವನ ಲೆಕ್ಕಿಸ್ದಲೆ. ಇದನ್ನು ಆದಷ್ಟು ಶೇರ್ ಮಾಡಿ ಈ ವಿಡಿಯೋನ, ಎಲ್ಲಿವರೆಗೂ ತಲುಪುತ್ತೋ ಅಲ್ಲಿವರೆಗೂ ತಲುಪಲಿ. ಎಷ್ಟು ವರ್ಷದಿಂದ ಕೇಳ್ತಾ ಇದ್ದಾರೆ, ಒಂದು ನಾಲ್ಕೈದು ಸಾವಿರ ಜಾಸ್ತಿ ಮಾಡೋಕ್ಕಾಗಲ್ಲ ಅಂದರೆ ಇನ್ನೇನು. ಫಸ್ಟು ನಮ್ಮ ರಾಜ್ಯದಲ್ಲಿ ಜನಗಳು ಚೆನ್ನಾಗಿರಬೇಕು, ಜನಗಳು ಉದ್ಧಾರ ಆಗಬೇಕು, ಆಮೇಲೆ ರಾಜ್ಯ ಉದ್ಧಾರ ಆಗುತ್ತೆ. ಬೇರೆ ನೀವುಗಳು ಮಾಲು ಅದು ಇದು ಕಟ್ಟಿಸ್ಕೊಂಡು ಮಾಲ್ಗಳು, ಹಾಸ್ಪಿಟಲ್ಸು, ಸ್ಕೂಲು ನೀವೇ ಮಾಡ್ಕೊಂಡಿರಿ, ಆಯಿತಾ? ಬಡವ್ರನ್ನ ಯಾರನ್ನೂ ನೋಡಬೇಡಿ. ದಯವಿಟ್ಟು ಇದು ಎಲ್ಲ ಕಾರ್ಮಿಕರಿಗೆ, ಕೆಲಸ ಮಾಡೋರಿಗೆ, ಗೌರ್ಮೆಂಟ್ ಎಂಪ್ಲಾಯ್ಗಳಿಗೆ ಇದೆಲ್ಲ ಒಂದು ಎಚ್ಚರಿಕೆ ಪಾಠ ಆಗಬೇಕು. ನೆಕ್ಸ್ಟ್ ಇದೇ ಥರ ಆದರೆ ಯಾವ ಗೌರ್ಮೆಂಟ್ನ ಆಯ್ಕೆ ಮಾಡ್ತೀರೋ ನೀವೇ ಯೋಚನೆ ಮಾಡಿ. ನಿಮ್ಗಾಗಿ ಕೆಲಸ ಮಾಡೋ ಅಂಥವ್ರನ್ನ ಆಯ್ಕೆ ಮಾಡಿ ಫಸ್ಟು. ಇಂಥವ್ರನ್ನೆಲ್ಲ ಕಳಿಸ್ತೀರಾ, ನಿಮ್ಮ ಮಾತುಗಳ್ನ ಯಾರೂ ಕೇಳಲ್ಲ. ನೆಗ್ಲೆಕ್ಟ್ ಜಾಸ್ತಿ ಆಗಿಬಿಟ್ಟಿದೆ. ಮುಂದೆ ಬುದ್ಧಿ ಕಲಿಸೋ ಕಾಲ ಬಂದೇ ಬರುತ್ತೆ. ಆವಾಗೆಲ್ಲ ಕ್ರಾಂತಿ ಮಾಡೋರು ಇವಾಗ ಧರಣಿ ಕುಂತಿದ್ದಾರೆ. ಮುಂದಕ್ಕೆ ಜನಗಳೇ ನಿಮಗೆ ಬುದ್ಧಿ ಕಲಿಸ್ತಾರೆ. ಯಾವ ಪಾರ್ಟಿನೂ ಇರಬಾರ್ದು.
ಬೇರೆ ಪ್ರಾದೇಶಿಕ ಪಕ್ಷ ಬರುತ್ತೆ, ಆವಾಗೆಲ್ಲ ನಿಮಗೆ ಬುದ್ಧಿ ಬರ್ತವೆ. ಇರೋ ಟೈಮಲ್ಲಿ ಜನ ನಿಮ್ಗೆ ಮೇಲೆ ಇಟ್ಟಿರೋ ನಂಬಿಕೆನ ಉಳಿಸ್ಕೊಂಡೋಗಿ ಅವ್ರಿಗೇನು ಬೇಕು ಫಸ್ಟ್ ಅದನ್ನು ಒಳ್ಳೇದು ಮಾಡಿ, ಜನಗಳ ಪರವಾಗಿ ನಿಲ್ಲಿ, ಆವಾಗ ನಿಮಗೂ ಒಳ್ಳೆಯದಾಗುತ್ತೆ. ಮೊದಲು ಅವ್ರಿಗೋಗಿ ಅದೇನು ಪ್ರೋತ್ಸಾಹಧನ ಇದೆ ಅದನ್ನು ಕೊಟ್ಟು ಸ್ವಲ್ಪನಾದರೂ ಕೊಡಿ. ಆಶಾ ಕಾರ್ಯಕರ್ತರು ಕರ್ನಾಟಕದಲ್ಲಿ ಎಲ್ಲ ಕಡೆ ಕೆಲಸ ಮಾಡ್ತಿದ್ದಾರೆ, ಇನ್ನೂ ಒಳ್ಳೊಳ್ಳೆ ಕೆಲಸ ಮಾಡಲಿ, ಅವ್ರ ಪರವಾಗಿ ನಾವು ಇದ್ದೀವಿ. ಗೌರ್ಮೆಂಟಿಗೆ ಇದೊಂದೇ ನಮ್ಮ ಮನವಿ. ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ, ವಿಡಿಯೋ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ. ಆದಷ್ಟು ಈ ಮಾತು ಗೌರ್ಮೆಂಟಿಗೆ ಕೇಳೋವರೆಗೂ ಶೇರ್ ಮಾಡ್ತಾನೇ ಇರಿ. ಆಶಾ ಕಾರ್ಯಕರ್ತರಿಗೆ ಒಳ್ಳೆಯದಾಗಲಿ. ಸುಮಾರು ವರ್ಷದಿಂದ ಧರಣಿ ಮಾಡ್ತಾಯಿದ್ದಾರೆ, ಬೇಗ ಅಂತ್ಯ ಆಗಲಿ.